ಮನೆ ಒಳಕ್ಕೆ ಬಿಟ್ಟುಕೊಳ್ತಾ ಇರಲಿಲ್ಲ ಆದ್ರೆ ದಲಿತರು ನನ್ನ ಮನಸ್ಸಲ್ಲಿದ್ದಾರೆ ಯಾರೇ ಅದಕ್ಕೆ ನಿಮ್ಮ ಬಂದು ಕುತ್ಕೊಂಡು ಕಷ್ಟ ಕೇಳ್ತಾ ಇದೀನಿ ಬಾಬಾ ಸಾಹೇಬ್ ಅಂಬೇಡಿಕರ್ ಇವತ್ತೊಂದು ಐದು ನಿಮಿಷದ ಭಾಷಣ ದಯವಿಟ್ಟು ಕೇಳಿಸ್ಕೋಬೇಕು ತುಂಬಾ ಜನ ಇದನ್ನ ಓದಿರ್ಲಿಕ್ಕಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ ವೇಟಿಂಗ್ ಫಾರ್ ದ ವೀಸಾ ಅಂತ ಹೆಡ್ಡಿಂಗ್ ಅಲ್ಲಿ ಒಂದು ಇಪ್ಪತ್ತು ಪೇಜ್ ಅಲ್ಲಿ ಅವರು ಹ್ಯಾಂಡ್ ರಿಟರ್ನ್ ಬರೀತಾರೆ ಅದೇ ಅದು ಯಾರು ಪಬ್ಲಿಷ್ ಮಾಡಿರಲ್ಲ ತರ್ಟಿ ಫೈವ್ ತರ್ಟಿ ಸಿಕ್ಸ್ ಅಲ್ಲಿ ಅವರ ಹ್ಯಾಂಡ್ ರಿಟರ್ನ್ ವೇಟಿಂಗ್ ಫಾರ್ ವೀಸಾ ಅಂತ ಅವರ ಅನುಭವಗಳನ್ನ ಬರೀತಾರೆ ಅದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಾಂಬೆಯ ಪೀಪಲ್ ಎಜುಕೇಶನ್ ಸೊಸೈಟಿ ಪಬ್ಲಿಷ್ ಮಾಡುತ್ತೆ ಅದನ್ನ ನೈಂಟಿ ಫೋರ್ ಅಲ್ಲಿ ಮಹಾರಾಷ್ಟ್ರ ಗವರ್ಮೆಂಟ್ ಪಬ್ಲಿಷ್ ಮಾಡುತ್ತೆ ವಾಲ್ಯೂಮ್ ಟ್ವೆಲ್ ಅಲ್ಲಿ ಆ ಇಪ್ಪತ್ತು ಪೇಜ್ ಅಲ್ಲಿ ಏನಿದೆ ಅಂತ ಆರು ಎಟ್ಟಿಂಗ್ಸ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಿದ್ದಾರೆ ಸರ್ ಮೊದಲನೇ ಚಾಪ್ಟರ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನೋ ಪಿ ಪಿವನ್ ನೋ ವಾಟರ್ ಅಂತ ಇವರು ಶಾಲೆಗೆ ಹೋದ್ರೆ ಕುಡಿಯಕ್ಕೆ ನೀರ್ ಕೊಡ್ತಿರಲ್ಲ ಇವ್ರಿಗೆ ಅಂತ ಮಹರ್ ಜಾತಿಯವರಿಗೆ ಅಂತ ಸಪ್ರೇಟ್ ಒಂದು ಬಾಟಲ್ ನೀರ್ ಇಟ್ಟಿರ್ತಾರೆ ಅದನ್ನು ಅವ್ರು ಕುಟ್ಟಂಗಿಲ್ಲ ಪಿ ಒನ್ ಬಂದು ಅದನ್ನ ಸುರಿದ್ರೆ ಅದ್ರಲ್ಲಿ ನೀರು ಕುಡಿಬೇಕಾಗಿತ್ತು ಒಂದೊಂದು ದಿನ ಪಿ ಒನ್ ಏನಾದ್ರೂ ಶಾಲೆಗೆ ಬರಲಿಲ್ಲ ಅಂದ್ರೆ ಅವತ್ತೆಲ್ಲ ನೀರು ಕುಡಿಯೋಕ್ಕೆ ಆಗ್ತಿರಲ್ಲ ಮೊದಲನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ ನೋ ಪಿ ಒನ್ ನೋ ವಾಟರ್ ಅಂತ ಇವತ್ತು ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಬಾಯಿ ಬಡ್ಕೊಂತೀವಲ್ಲ ದಲಿತರನ್ನ ಮನೆಯೊಳಗೆ ಬಿಟ್ಕೊಳ್ದೆ ಇರೋ ಯಾವ ಧರ್ಮ ಸರ್ ಅದು ಒಳಕ್ಕೆ ಮನೆ ಒಳಕ್ಕೆ ಬಿಟ್ಕೊಂಡು ನಾವು ಮಾಡಕ್ಕಾಗದೇ ಯಾವ ಧರ್ಮದ ಪ್ರೀತಿ ಅದು ಅವತ್ತು ಬಾ ಸಾಬ್ ಅಂಬೇಡ್ಕರ್ ಅವರು ಫಸ್ಟ್ ಚಾಪ್ಟರ್ ಇದನ್ನು ಬರೀತಾರೆ ಇನ್ನೊಂದು ಗೊತ್ತಿರ್ಬೇಕು ನಿಮಗೆ ಅದೇ ಫಸ್ಟ್ ಚಾಪ್ಟರ್ ಅಲ್ಲಿ ಇನ್ನೊಂದು ವಿಚಾರ ಹೇಳ್ತಾರೆ ಆಕ್ಚುಲಿ ಅವ್ರ ತಂದೆಯವರು ರತ್ನಗಿರಿ ಡಿಸ್ಟಿಕ್ ನ ಅನ್ನೋ ಊರಲ್ಲಿ ಸೆಟಲ್ ಆಗ್ಬೇಕು ಅಂತ ಇರ್ತಾರೆ ರಿಟೈರ್ಡ್ ಆದ್ಮೇಲೆ ಅವ್ರ ತಂದೆಯವ್ರ ಏನ್ ಮಾಡ್ತಾರೆ ರತ್ನಗಿರಿ ಡಿಸ್ಟಿಕ್ ದಪೋಲಿ ಬೇಡ ಸತಾರಾ ಡಿಸ್ಟ್ರಿಕ್ ಅಲ್ಲಿ ಹೋಗಿ ಸೆಟ್ಲ್ ಆಗೋಣ ಅಂತ ಸತಾರಾ ಡಿಸ್ಟಿಕ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ ಸತಾರಾ ಡಿಸ್ಟಿಕ್ಟ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ ಅವ್ರು ರಿಟೈರ್ಡ್ ಆಗಿ ಹೋಗಿರ್ತಾರೆ ಅವ್ರ ತಂದೆಯವರು ಆವಾಗ ಸತಾರಾ ಡಿಸ್ಟಿಕ್ ಅಲ್ಲಿ ಬರಗಾಲ ಬಂದಿರುತ್ತೆ ಅಲ್ಲಿರೋರಿಗೆ ಕೆಲಸ ಕೊಡಬೇಕು ಅಂತ ಬಾಂಬೆ ಪ್ರಾವಿನ್ಸ್ ಅವರು ಕೆಲಸ ಕೊಡೋಕ್ಕೆ ಒಂದು ಕೆರೆಯನ್ನು ತೆಗೆಯೋ ಅವಕಾಶ ಕೊಡ್ತಾರೆ ಆವಾಗಿರೋ ಕ್ಯಾಶಿಯರ್ ಆಗಿ ಹೋಗ್ತಾರೆ ಅಲ್ಲಿಗೆ ಕ್ಯಾಶಿಯರ್ ಆಗಿ ಹೋದಾಗ ಅಂಬೇಡ್ಕರ್ ಅವ್ರು ಹೇಳ್ತಾರೆ ನಾನು ಯಾವಾಗ ಬರಕ್ ಅಂಬೇಡ್ಕರ್ ನಾನು ಅಲ್ಲಿರ್ತೀನಿ ಸತಾರಾ ಡಿಸ್ಟಿಕ್ ಅಲ್ಲಿ ಕೊರೆಗಾವ್ ಅಲ್ಲಿ ಇರ್ತೀನಿ ನಾನು ನೀನೇ ಯಾವತ್ತಾದರೂ ಬಾ ಅಂತ ಪತ್ರ ಬರೆದ್ಬಿಟ್ಟು ನೆಕ್ಸ್ಟ್ ಸಮ್ಮರ್ ಹಾಲಿಡೇಸ್ ಬರುವಾಗ ನೀನ್ ಬಾ ಅಂದ್ಬಿಟ್ಟು ಒಳ್ಳೆ ಹ್ಯಾಟು ಒಳ್ಳೆ ಬಟ್ಟೆ ಒಳ್ಳೆ ಶೂಸು ತಂದೆಯವ್ರು ಕಳಿಸ್ತಾರೆ ಇವರು ಅಂಬೇಡ್ಕರ್ ಮತ್ತೆ ನಾಲ್ಕು ಜನ ನಾಲ್ಕು ಜನ ಅವ್ರ ಅಣ್ಣದ್ರು ಅಂದ್ರೆ ಅಕ್ಕನ ಮಕ್ಕಳಿಬ್ರು ಇವ್ರ ಬ್ರದರು ನಾಲ್ಕು ಜನ ಸಮ್ಮರ್ ಹಾಲಿಡೇಸ್ಗೆ ಹೋಗ್ತಾರೆ ಕಿಲೋಮೀಟರ್ ರೈಲ್ವೆ ಸ್ಟೇಷನ್ ಟಿಪ್ ಟಾಪ್ ಆಗಿ ರೆಡಿ ಆಗಿರ್ತಾರೆ ರೈಲ್ವೆ ಟಿಕೆಟ್ ತಗೊಂಡು ಪ್ರತಿಯೊಬ್ಬರಿಗೂ ಎರಡು ಹಣ ಕೊಡ್ತಾರೆ ಇದು ಅಂಬೇಡ್ಕರ್ ಕೈ ಬರದಲ್ಲಿ ಬರ್ದಿರೋದು ಎರಡೆರಡು ಹಣ ಕೊಡ್ತಾರೆ ಅವಾಗ ಎರಡು ಹಣದಲ್ಲಿ ಒಂದು ಹಣ ಕೊಟ್ಟು ಆ ರೈಲ್ವೆ ಸ್ಟೇಷನ್ ಲೆಮನ್ ಸೋಡಾ ಕುಡಿತಾರೆ ಸಾಹೇಬರು ಬರ್ದಿರೋದರ ಆತ್ಮಚರಿತ್ರೆ ಕುಡಿದು ಟ್ರೈನ್ ಹತ್ತು ಬಿಟ್ಟು ಹೋಗ್ತಾರೆ ಸಾಯಂಕಾಲ ಐದು ಗಂಟೆಗೆ ಮಸೂರ್ ಅಂತ ರೈಲ್ವೆ ಸ್ಟೇಷನ್ ಕೋರೆಗಾವಿಗೆ ಹತ್ರ ಇರೋ ಮಸೂರ ಅನ್ನೋ ರೈಲ್ವೆ ಸ್ಟೇಷನ್ ಅಲ್ಲಿ ಐದು ಗಂಟೆಗೆ ಇಡೀತಾರೆ ಅವರು ಕರ್ಕೊಂಡು ಹೋಗೋಕೆ ಯಾರು ಬರಲ್ಲ ಎಲ್ಲರೂ ಒಟ್ಟು ರೈಲ್ವೆ ಮಾಸ್ಟರ್ ಬಂದು ಏನಪ್ಪಾ ಎಲ್ಲಿಗೆ ಹೋಗ್ಬೇಕು ಅಂತ ಹುಡುಗರು ಮುಟ್ತಾರೆ ತುಂಬಾ ಚೆನ್ನಾಗಿ ರೆಡಿ ಆಗಿರ್ತಾರಲ್ಲ ಮುಟ್ಟಿದ ತಕ್ಷಣ ನೀವು ಯಾರು ಅಂದ್ರೆ ಸರ್ ನಾವು ಮಹರ್ ಜಾತಿಯವರು ಅಂದ್ರೆ ಆ ರೈಲ್ವೆ ಮಾಸ್ಟರ್ ಮುಖ ಎಲ್ಲ ಚೇಂಜ್ ಆಗಿ ಹೋಗಿ ಸ್ಟೇಷನ್ ಒಳಗೆ ಹೋಗಿ ಅವರ್ ಬಚ್ಚಿಟ್ಕೊಂತಾನೆ ಆವತ್ತು ದಲಿತರನ್ನ ಮುಟ್ಟಬಾರದು ಅನ್ನೋ ಇದಿರುತ್ತೆ ಅವರ್ ಮತ್ತೆ ಆಚೆ ಬರ್ತಾರೆ ತಾಂಗಾಲ ಹೋಗ್ತೀವಿ ಕೋರೆಗಾವ್ಗೆ ಅಂದ್ರೆ ಯಾರು ಬರಲ್ಲ ಇವ್ರು ಹೇಳ್ತಾರೆ ನಾವು ಡಬಲ್ ಫೇರ್ ಕೊಡ್ತೀವಿ ಅಂದರೆ ಕಡೆಗೂ ಒಬ್ಬ ಟಾಂಗವಲ ಹೇಳ್ತಾನೆ ನೀವು ಯಾರಾದರೂ ಓಡಿಸಂಗಿದ್ರೆ ನಾನು ಟಾಂಗ ಕೊಡ್ತೀನಿ ನಾನು ಅತ್ತಲ್ಲ ಅಂತ ಹೇಳ್ತಾರೆ ಅವರು ಅವಾಗ ಇವ್ರು ಟಾಂಗ ಅಲ್ಲಿ ಓಡಿಸ್ಕೊಂಡು ಹೋಗ್ತಾರೆ ಆದರೆ ಮಾರನೇ ದಿನ ಮಧ್ಯಾಹ್ನ ಹೋಗಿ ರೀಚ್ ಆಗ್ತಾರೆ ರೀಚ್ ಆಗಿ ಅಪ್ಪಗೆ ಹೇಳ್ತಾರೆ ಅಪ್ಪ ಯಾಕಪ್ಪ ಯಾರನ್ನೂ ಕಳಿಸ್ತಿಲ್ಲ ನೀನು ಅಂದರೆ ನಾನು ಪತ್ರ ಬರೆದಿದ್ದೆ ಅಂತ ಅಂಬೇಡ್ಕರ್ ಅವರು ಹೇಳಿದ್ರೆ ಆ ಪತ್ರ ಅವ್ರ ತಂದೆಯವ್ರ ಕ್ಲರ್ಕು ಅವ್ರು ಕೊಟ್ಟೇ ಇರೋಲ್ಲ ಇದು ಮೊದಲನೇ ಚಾಪ್ಟ್ರಲ್ಲಿ ಬರೀತಾರೆ ಎರಡನೇ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಡಾದ ವಾಪಸ್ ಬರ್ತಾರೆ ವಾಪಸ್ ಬಂದ್ರೆ ಹಿಂದೂ ಧರ್ಮದವರು ನಡೆಸುವ ಯಾವ ಹೋಟೆಲ್ ಅಲ್ಲೂ ಇವರಿಗೆ ಉಳ್ಕೊಳಕ್ ಅವಕಾಶ ಕೊಡಲ್ಲ ಎಲ್ಲಿ ಉಳ್ಕೊಳ್ಳೋದು ಯಾವ ಹೋಟೆಲ್ ಅಲ್ಲೂ ಅವಕಾಶ ಕೊಡಲ್ಲ ಆವಾಗ ಬರೋಡ ಹತ್ರ ವಿಶಿ ಅಂತ ಕರಿತಿರ್ತಾರೆ ಹೋಟೆಲ್ಸ್ ನ ಅವಾಗ ಅಂಬೇಡ್ಕರ್ ಅವರು ಇಬ್ಬರು ಸ್ನೇಹಿತರಿರ್ತಾರೆ ಇರ್ತಾರೆ ಒಂದು ಹಿಂದೂ ಸ್ನೇಹಿತ ಒಂದು ಕ್ರಿಶ್ಚಿಯನ್ ಸ್ನೇಹಿತ ಕೇಳ್ತಾರೆ ನಿಮ್ಮ ಮನೇಲಿ ಉಳ್ಕೊಳಕ್ ಅವಕಾಶ ಕೊಡೋದ್ರೆ ಅಲ್ಲೂ ಕೊಡಲ್ಲ ಅವಾಗ ಏನ್ ಮಾಡ್ತಾರೆ ಪಾರ್ಸಿ ಹಿಂದ್ ಅಂತ ಒಂದು ಹೋಟ್ಲ್ ಇರುತ್ತೆ ಪಾರ್ಸಿ ಸಮುದಾಯದವ್ರದ್ದು ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ನಾನು ಪಾರ್ಸಿ ಅಂತೇಳಿ ಬರ್ಸಿ ಹೋಟೆಲ್ ನಲ್ಲಿ ಎರಡು ಫ್ಲೋರ್ ಬಿಲ್ಡಿಂಗ್ ಅದು ಇವತ್ತು ಬರೋಡಾದಲ್ಲಿ ಇದೆ ಪಾರ್ಸಿ ಅಂತ ಎರಡು ಫ್ಲೋರ್ ಬಿಲ್ಡಿಂಗ್ ಹೋಗ್ಬಿಟ್ಟು ಫಸ್ಟ್ ಫ್ಲೋರ್ ಅಲ್ಲಿ ಹೋಗಿದ ತಕ್ಷಣ ಅಲ್ಲಿರೋ ಮೇಂಟೈನ್ ಮಾಡ್ತಾರಲ್ಲ ಆತ ಗೊತ್ತಾಗುತ್ತೆ ಇತ್ತ ಪಾರ್ಸಿ ಅಲ್ಲ ಅಂತ ಏ ನೀನ್ ಪಾರ್ಸಿ ಎಲ್ಲ ಆಚೆ ಆಗ್ತೀನಿ ಅನ್ನೋಷ್ಟೊದ್ಗೆ ರಿಕ್ವೆಸ್ಟ್ ಮಾಡ್ತಾರೆ ಸರ್ ಜೀವನ ಕಟ್ಕೊಳಕ ಬಂದಿದ್ದೀನಿ ನನ್ನ ಆಚೆ ಕಳಿಸ್ಬಿಡಿದ್ರೆ ಆಯ್ತು ನನ್ ತೊಂದರೆ ಕೊಡಲ್ಲ ಅಂತ ಬಿಟ್ಬಿಡ್ತಾರೆ ಆದ್ರೆ ಹನ್ನೊಂದನೇ ದಿನ ಆದ್ಮೇಲೆ ಪಾರ್ಸಿಗಳೆಲ್ಲ ಬಂದು ಗಲಾಟೆ ಮಾಡಕ್ ಬರ್ತಾರೆ ಪಾರ್ಸಿ ಅಲ್ಲದ ನೀನು ಇಲ್ಲಿ ಇಲ್ಲಿರಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆಚೆ ಕಳಿಸ್ತಾರೆ ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡನೇ ಚಾಪ್ಟರ್ ಬರೀತಾರೆ ಹಿಂದೂಗಳಿಗೆ ಬೇಡವಾಗಿರುವ ದಲಿತರು ಪಾರ್ಸಿಗಳಿಗೂ ಬೇಡವಾಗಿದ್ದಾರೆ ಅಂತ ಬರೀತಾರೆ ಎರಡನೇ ಚಾಪ್ಟರ್ ಅಲ್ಲಿ ಹಿಂದೂಗಳಿಗೂ ಬೇಡವಾದ ದಲಿತರು ಪಾರ್ಸಿಗಳಿಗೂ ಬೇಡವಾದರು ಅಂತ ಬರೀತಾರೆ ಮೂರನೇ ಚಾಪ್ಟರ್ ಮೂರನೇ ಚಾಪ್ಟರ್ಟೋಬಯೋಗ್ರಫಿ ಅಲ್ಲಿ ಬರ್ದಿರೋದು ಬರ್ದಿರೋದು ಇವ್ರನ್ನ ಸೋಶಿಯಲ್ ಬೈಕಾಟ್ ಮೇಲ್ವರ್ಗದವರು ಹತ್ರ ಸೇರಿಸ್ತಿರಲ್ಲ ಅದ್ರ ಬಗ್ಗೆ ರೀಸರ್ಚ್ ಮಾಡಿ ಅಂತ ಒಂದು ಹಳ್ಳಿಗೆ ಕಳಿಸ್ತಾರೆ ಹೋಗಿ ರೀಸರ್ಚ್ ಮಾಡಿ ಕೊಟ್ಟಾಗ ಆ ನೋವನ್ನು ಅವರು ಬರೀತಾರೆ ಬಾಂಬೆ ಪ್ರಾವಿನ್ಸ್ಗೆ ನಾವಿಷ್ಟು ಕಷ್ಟದಲ್ಲಿ ಇದ್ದೀವಿ ಅಂತ ನಾಲ್ಕನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ ದೌಲತಾಬಾದ್ ಅಂತ ದೌಲತಾಬಾದ್ ಔರಂಗಾಬಾದ್ ಹತ್ರ ಔರಂಗಾಬಾದ್ ಹತ್ರ ನಾನು ಇದನ್ನು ಹಿಂದಿ ಮರಾಠಿಯಲ್ಲೂ ಓದಿದ್ದೀನಿ ಯಾಕೆಂದ್ರೆ ನಾನು ಒಂದು ವರ್ಷ ಔರಂಗಾಬಾದ್ ಸಮೀಪ ಇರೋ ಮಹಾರಾಷ್ಟ್ರದ ಶಿರಡಿಯಲ್ಲಿ ನಾನು ಏಳನೇ ಕ್ಲಾಸ್ ಓದಿದ್ದೀನಿ ನಾನು ಮರಾಠಿ ಮತ್ತೆ ಕನ್ನಡ ಎರಡೂ ಓದಬಲ್ಲೆ ಅವ್ರ ಆತ್ಮ ಎರಡೂ ಭಾಷೆಯಲ್ಲಿ ಓದಿ ಅದರ ಫೀಲಿಂಗ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ದೌಲತಾಬಾದ್ ಹತ್ರ ಹೋಗ್ತಾರೆ ಅವಾಗ ರಂಜಾನ್ ಪೀರಿಯಡ್ ಔರಂಗಾಬಾದ್ ಅಲ್ಲಿ ನೀರು ಕುಡಿಯಕ್ಕೆ ಅಲ್ಲಿರೋ ಮುಸ್ಲಿಂ ಸಮುದಾಯದವರು ಇವ್ರನ್ನ ನೀರು ಕುಡಿಯಕ್ಕೆ ಬಿಡಲ್ಲ ಆವಾಗ ಅಂಬೇಡ್ಕರ್ ಸಾಹೇಬ್ರು ಬರೀತಾರೆ ಹಿಂದೂಗಳಿಗೂ ಬೇಡವಾಗಿದ್ದೀವಿ ಪಾರ್ಸಿಗಳಿಗೂ ಬೇಡವಾಗಿದ್ದೀವಿ ಮುಸ್ಲಿಮರಿಗೂ ಬೇಡವಾಗಿದ್ದೀವಿ ನಾವು ದಲಿತರು ಅಂತ ಬರೀತಾರೆ ಮೂರನೇ ಚಾಪ್ಟರ್ ಅಲ್ಲಿ ಅವ್ರ ಕೈಯಾರೆ ಬರ್ತಿರೋದು ನಾಲ್ಕನೇ ಚಾಪ್ಟರ್ ಅಲ್ಲಿ ನಾಲ್ಕನೇ ಚಾಪ್ಟರ್ ಅಲ್ಲಿ ಅವರು ಬರೀತಾರೆ ಬಹಳಷ್ಟು ಜನಕ್ಕೆ ಇದು ಗೊತ್ತಿರಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಿನದಲ್ಲಿ ಏನೋ ಸಾಧಿಸ್ಬೇಕು ಅಂತ ಅವ್ರಿಗೆ ಆಸೆ ಅಚೀವ್ಮೆಂಟ್ ಮಾಡಬೇಕು ಅಂತ ಆಸೆ ಯ್ ಇಂಡಿಯಾ ಅನ್ನೋ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ ಒಂದು ದಲಿತ ಮಹಿಳೆ ಮಗುನ ಡೆಲಿವರಿ ಮಾಡುತ್ತೆ ಡಿಲಿವರಿ ಆಗಿದ ತಕ್ಷಣ ನಿಮೋನಿಯಾ ಬರುತ್ತೆ ಲಂಗ್ಸ್ ಡಾಕ್ಟರ್ ಮೇಲ್ವರ್ಗದವರು ದಲಿತ ಮಹಿಳೆನ ಮುಟ್ಟಲ್ಲ ಆ ಸ್ಕೂಲ್ ಟೀಚರ್ ವೈಫ್ ಹೋಗಿ ಕೇಳ್ಕೊಂತಾರೆ ಡಾಕ್ಟ್ರೆ ನನ್ನ ಹೆಂಡತಿ ಸಾವಿ ಬದುಕಿನ ನಡುವೆ ಇದ್ದಾರೆ ದಯವಿಟ್ಟು ಕಾಪಾಡಿ ಅಂದ್ರೆ ಬರಲ್ಲ ಆವಾಗ ಡಾಕ್ಟರ್ ಬಂದು ಹಿಂದೂ ಡಾಕ್ಟರ್ ಬಂದು ಮುಸ್ಲಿಂ ಡಾಕ್ಟ್ರ ಕೈಗೆ ಥರ್ಮೋಮೀಟರ್ ಕೊಡ್ತಾರೆ ಆ ಮುಸ್ಲಿಂ ಡಾಕ್ಟರ್ ಥರ್ಮೋಮೀಟರ್ ಅವ್ರು ಎತ್ಕೊಂಡೋಗಿ ಆ ಟೀಚರ್ ಕೊಡ್ತಾರೆ ಆ ಟೀಚರ್ ಹೋಗಿ ಥರ್ಮೋಮೀಟರ್ ಇಟ್ಟು ಟೆಸ್ಟ್ ಮಾಡ್ತಾರೆ ರಿಪೋರ್ಟ್ ಬರೋ ಅಷ್ಟೆ ಹೋಗ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾಸ್ತಿ ಆದಾಗ ಮಾಡೋದಲ್ಲ ಇನ್ನೊಬ್ಬರು ಬೇಕಾದಾಗ ಮಾಡೋದಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ ಅಮ್ಮ ಆಂಬುಲೆನ್ಸ್ ಇವತ್ತು ಎಷ್ಟು ಜನರ ಜೀವ ಉಳಿಸ್ತಿದೆ ವಿಶೇಷವಾಗಿ ನೋಡಿ ಶ್ರೀಮಂತರಿಗೆ ಯಾರಿಗೂ ಅಮ್ಮ ಆಂಬುಲೆನ್ಸ್ ಬೇಕಾಗಿಲ್ಲ ರೀ ಕಾರ್ ಇದೆ ಬಾಡಿಗೆ ಕಾರ್ ಮಾಡ್ತಾರೆ ಬೇಕಾಗಿರೋದು ಬಡವರಿಗೆ ನಾನು ಎಲ್ರಿಗೂ ಹೇಳೋಕೆ ಇಷ್ಟಪಡೋದು ಇಷ್ಟೇ ನಮ್ಮೂರಿಗೆ ನಮ್ಮ ಶಾಸಕದಲ್ಲಿ ನೂರ ಅರವತ್ತಳ್ಳಿ ಸುತ್ತಿದ್ದೀನಿ ಎಸ್ ಸಿ ಎಸ್ ಟಿ ಮನೆಗಳಲ್ಲೂ ಕೂತ್ಕೊಂಡು ಕಷ್ಟ ಕೇಳ್ತಿದ್ದೀನಿ ಅವ್ರು ತುತ್ತಿಟ್ರೆ ಕೈ ನನ್ನ ಊಟ ಮಾಡ್ತಿದ್ದೀನಿ ನನ್ನ ಮನೆಯ ಡೈನಿಂಗ್ ಟೇಬಲ್ ದರಿದ್ರ ಯಾರೇ ಬಂದ್ರು ಆ ಡೈನಿಂಗ್ ಟೇಬಲ್ ಅಲ್ಲಿ ಕೂರಿಸಿ ಊಟ ಬಡಿಸ್ತೀನಿ ನಾನು ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಪ್ರಾಣ ಅವ್ರ ಹೆಸರಲ್ಲೇ ನಾನು ಪ್ರಮಾಣ ವಚನ ಸ್ವೀಕರಿಸಿದ್ದು ನಾನೇನಾದ್ರು ಆದ್ರೆ ಅದಕ್ಕೆ ಅವರೇ ಕಾರಣ ಅವ್ರು ಬರೆದಿರೋ ಸಂವಿಧಾನನೇ ಕಾರಣ ನಿಮ್ಗೆಲ್ಲ ಒಳ್ಳೇದಾಗ್ಬೇಕಣ ನಿಮ್ಗೆಲ್ಲ ಒಳ್ಳೇದಾಗಬೇಕು ನೂರ ಅರವತ್ತು ಹಳ್ಳಿ ಸುತ್ತಿದ್ದೀನಿ ಅಣ್ಣ ಅನುದಾನ ಇಲ್ಲದೆ ನಾನು ಹಳ್ಳಿಗೆ ಹೋಗಕ್ಕಾಗಲ್ಲ ಇವತ್ತು ಬರೀ ಒಂದು ಗುಂಡ್ಲು ಬಂಡಿ ಕಲ್ನ ಮೂವತ್ತೆಂಟು ಮನೆಯವರು ನಲ್ವತ್ತು ಲಕ್ಷ ಕೇಳಿದ್ರು ಹಾಕದೆ ನಿಮ್ಮ ಹಳ್ಳಿಗೆ ಬಂದ ಮೇಲೆ ನೀವು ಕಷ್ಟ ಕೇಳ್ದಾಗ ನಾನು ಹಾಕಬೇಕು ಕೊರಲಳ್ಳಿ ಬ್ರಿಡ್ಜು ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯ ಒಂದು ಕೋಟಿ ರೂಪಾಯಿ ಹಾಕಿದೀನಿ ಬ್ರಿಡ್ಜ್ಗೆ ಈಗಾಗಲೇ ಮುಗಿಯುವ ಹಾಕದಲ್ಲಿ ಬಂದಿದೆ ಅನುದಾನ ತಗೊಂಡು ನಿಮ್ ಮೂರು ಬರ್ತೀನಿ ಇನ್ನ ಇನ್ನೂರು ಹಳ್ಳಿ ಇದೆ ನನಗೆ ಮೂವತ್ತು ಪಂಚಾಯತಿ ಮುನ್ನೂರ ಅರವತ್ತು ಆರು ಹಳ್ಳಿ ಬರುತ್ತೆ ನೂರ ಅರವತ್ತು ಸುತ್ತಿದ್ದೀನಿ ಇನ್ನ ಮುನ್ನೂ ಇನ್ನೂರ ಆರು ಹಳ್ಳಿ ಇದೆ ಇನ್ನೊಂದು ಆರು ತಿಂಗಳು ಎಂಟು ತಿಂಗಳಲ್ಲಿ ಸುತ್ತಿ ಬಿಡ್ತೀನಿ ಬೆಳಗ್ಗೆ ಮೂರುವರೆ ಗೆದ್ದು ಐದು ಗಂಟೆಗೆ ಐಬಿಗೆ ಬಂದು ಆರು ಆರೂವರೆಗೆ ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಹಳ್ಳಿಗಳ್ ಬರ್ತಿದೀನಿ ಮಾಡಕ್ಕೆ ತಾಳೋದು మీరు తిడితే తిట్పించుకుంటాడు మీరు గెదితే ఊరికే ఉంటాను మీరు ఏమన్నా నమస్తే చిక్బళకు హాగో మోని చెప్పి నీళ్ళిడ్స్తాడు చిక్క చిక్క సమస్య ఇప్పుడు కోపం మాట్ స్పందిస్త మీ బిడ్డ మీ తా తిట్టు ఎవరి తావు తిట్టిపించుకుంటాడనా ఎవరి తిప్పించుకుంటాడా